ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನನ್ನ ಕಡೆಯಿಂದ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಸಂತೋಷ ಕೊಡಲಿ, ಅದರಲ್ಲೂ ತಂದೆ ತಾಯಿಗಳಿಗೆ ಅವ್ರ ಮಕ್ಕಳು ಏನು ಅಂದ್ಕೊಂಡಿರ್ತಾರೋ ಅದು ಆಗಲಿ, ಹೆಚ್ಚಿನ ಸುಖ ಶಾಂತಿ ತಂದೆ ತಾಯಿಗೆ ಕೊಡಲಿ, ತಂದೆ ತಾಯಿಯಿಂದ ಮಕ್ಕಳು ಕೊಡಲಿ ಅಂತ ಹೇಳ್ತಾ ಬನ್ನಿ ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೀಪಾವಳಿ ಹಬ್ಬ ನಾನು ಹೇಗೆ ಮಾಡಿದೆ ಅಂತೇಳಿ ಒಂದು ಚಿಕ್ಕ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರಾ ವಿಡಿಯೋ ನೋಡಿ, ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ನೋಡೋಣ. ನಾನು ಸ್ನಾನ ಮಾಡ್ಕೊಂಡು ಬಂದು ದೀಪನೆಲ್ಲ ಮತ್ತೆ ನೀರಲ್ಲಿ ತೊಳಿತಾ ಇದ್ದೀನಿ. ತೊಳೆದುಬಿಟ್ಟು ಅರಿಶಿನ ಎಲ್ಲ ಹಾಕ್ತಾಯಿದ್ದೀನಿ. ಫುಲ್ ದೀಪಗೆ ಅರಿಶಿನ ಹಾಕಿಬಿಟ್ಟು ಮೇಲೆ ಕುಂಕುಮ ಇಡ್ತೀನಿ. ನೋಡಿ, ಈ ಥರ ಫುಲ್ಲು ಅರಿಶಿನ ಹಾಕಿ ಇಟ್ಕೊಳ್ತೀನಿ ಎಲ್ಲನೂ ಒಂದು ಕಡೆ. ಆಮೇಲೆ ಕುಂಕುಮ ಇಟ್ಟು ಪೂಜೆ ಮಾಡೋದ್ರಿಂದ ಅದರಲ್ಲಿ ದೀಪದಲ್ಲಿ ನಾವು ಲಕ್ಷ್ಮಿ ಕಾಣೋದ್ರಿಂದ ಅರಿಶಿಣನ ಹಚ್ಚಬೇಕು. ಲಕ್ಷ್ಮಿಗೆ ಅರಿಶಿನ ಅಂದರೆ ಇಷ್ಟ ಅಲ್ವಾ, ಹಾಗಾಗಿ ದೀಪ ಕೂಡ ಅರಿಶಿನ ಸ್ವಲ್ಪ ಜಾಸ್ತಿ ಹಾಕಿ ಕುಂಕುಮನ ಮೇಲೆ ಇಡಬೇಕು, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ದೀಪದಲ್ಲೇ ನಾವು ಲಕ್ಷ್ಮೀ ದೇವಿನ ಕಾಣೋದ್ರಿಂದ ಅರಿಶಿನ ಕುಂಕುಮ ಇಡಲೇಬೇಕು. ಸರಿ, ಇವಾಗ ಅರಿಶಿನ ಕುಂಕುಮ ಎಲ್ಲನಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ, ಇನ್ನೊಂದು ಪಾತ್ರೆಯಲ್ಲಿ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಒಂದೆರಡು ಕ್ಯಾಂಡಲ್ ಹಾಕೋದ್ರಿಂದ, ಕಾಯಿಸ್ಬಿಟ್ಟು ದೀಪಕ್ಕೆ ಹಾಕೋದ್ರಿಂದ ಜಾಸ್ತಿ ಹೊತ್ತು ಉರಿಯುತ್ತೆ, ಮತ್ತು ಎಷ್ಟೇ ಗಾಳಿ ಬಂದರೂ ಕೆಡಲ್ಲ. ಹಾಗಾಗಿ ಕ್ಯಾಂಡಲು ಮತ್ತು ಎಣ್ಣೆ ಎರಡನ್ನೂ ಕಾಯಿಸ್ಕೊಂಡು ದೀಪಕ್ಕೆ ಹಾಕೋದ್ರಿಂದ ಆವಾಗಲೇ ಹೇಳ್ದಂಗೆ ಜಾಸ್ತಿ ಹೊತ್ತು ಉರಿಯುತ್ತೆ. ನಾನು ಕ್ಯಾಂಡಲ್ ಹಾಕಿ ಸ್ವಲ್ಪ ಹೊತ್ತು ಬಿಸಿ ಮಾಡ್ತೀನಿ. ಬಿಸಿ ಮಾಡಿದ್ರೆ ಅದು ಕ್ಯಾಂಡಲ್ ಎಣ್ಣೆ ಜೊತೆ ಕರಗಿ ಅದು ಬತ್ತಿ ಏನು ಹಾಕಿರ್ತಾರಲ್ಲ ಕ್ಯಾಂಡಲ್ಗೆ, ಆ ಬತ್ತಿ ಸಪ್ರೇಟು ಮತ್ತು ಕ್ಯಾಂಡಲು ಕರ್ಗೋಗ್ಬಿಡುತ್ತೆ. ಆ ಬತ್ತಿನ ತೆಗೆದು ಡಸ್ಟ್ಬಿನಲ್ಲಿ ಬಿಸಾಕಿ ಆ ಎಣ್ಣೆನ ದೀಪಗಳಿಗೆ ಹಾಕಿ ಒಂದೊಂದು ಬತ್ತಿ ಇಟ್ಕೊಂಡು ಬರ್ತಿದ್ದೀನಿ. ಈ ಥರ ಇಡೋದ್ರಿಂದ ಒಂದು ಸ್ವಲ್ಪ ಹೊತ್ತಿಗೆಲ್ಲ ಗಟ್ಟಿ ಆಗಿಬಿಡುತ್ತೆ ಅದು ಎಣ್ಣೆ ಮತ್ತು ಕ್ಯಾಂಡಲ್ಲು. ಆ ಬತ್ತಿ ಕೂಡ ಸ್ಟಿಫಾಗೆ ಕುತ್ಕೊಂಡಿರುತ್ತೆ, ಆ ಕಡೆ ಈ ಕಡೆ ಏನು ಬಿದ್ದೋಗಲ್ಲ. ದೀಪ ಅಂಟಿಸುವಾಗ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಸ್ವಲ್ಪ ಕಲರ್ಫುಲ್ಲಾಗಿರಲಿ ಅಂತ ಹೇಳಿ ಚಮ್ಕಿ ಇತ್ತು, ಅದನ್ನು ಚಮ್ಕಿ ಹಾಕ್ತಾಯಿದ್ದೀನಿ. ಈ ದೀಪಾವಳಿ ಅಂದ್ರೇ ಸ್ವಲ್ಪ ಕಲರ್ಫುಲ್ಲಾಗಿರುತ್ತಲ್ವ, ಹಾಗಾಗಿ ದೀಪ ಕೂಡ ಕಲರ್ಫುಲ್ಲಾಗಿದ್ದರೆ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಅದು ಅಲ್ದಿರ ಲಕ್ಷ್ಮೀ ದೇವಿ ಅಲಂಕಾರ ಪ್ರಿಯ ಅಲ್ವಾ, ಹಾಗಾಗಿ ಸ್ವಲ್ಪ ಕಲರ್ಫುಲ್ಲಾಗಿಯೇ ಕಾಣಿಸ್ಲಿ ಅಂದ್ಕೊಂಡು ಸ್ವಲ್ಪ ಚಮಕಿ ಹಾಕಿ ಅಂಟಿಸ್ತಾ ಇದ್ದೀನಿ, ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂಥೇಳಿ. ಇವಾಗ ಅಂಟಿಸ್ಬಿಟ್ಟು 9 ದೀಪ ನಾನು ಅಂಟಿಸಿದ್ದೀನಿ. 9 ದೀಪ ಅಂಟಿಸಿ ಬಾಗಿಲಿಗೆ 2, ತುಳಸಿ ಹತ್ರ ಸಪ್ರೇಟ್ ಸಪ್ರೇಟ್ ಅಂದರೆ ದೂರ ದೂರ ಇಡಬಾರ್ದು. ನಾನು ಹಿಟ್ಟು ಫಸ್ಟು ಚೆಕ್ ಮಾಡಿ ನೋಡ್ತಾ ಇದ್ದೀನಿ, ಅಲ್ಲಿ ಹಲಗೆ ಮೇಲೆ ಕೂರುತ್ತಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ತುಳಸಿ ಹತ್ರ ಇಡುವಾಗ ಜೋಡಿ ದೀಪನೇ ಇಡಬೇಕು. ಹೇಗೆ ಒಂದೇ ತುಳಸಿಯಲ್ಲಿ ಲಕ್ಷ್ಮೀ ತುಳಸಿ ಮತ್ತು ವಿಷ್ಣು ತುಳಸಿ ಒಂದೇ ಕಡೆ ಇರಬೇಕು ಅಂತ ಹೇಳ್ತಾರಲ್ವ, ಅದೇ ಥರ ತುಳಸಿ ಗಿಡದ ಹತ್ರ ಅಂದರೆ ಪಾಟ್ ಹತ್ರ 2 ಜೋಡಿ ದೀಪ ಒಂದೇ ಹತ್ರ ಇಡಬೇಕು, ಗ್ಯಾಪ್ ಬಿಟ್ಟು ಇಡಬಾರ್ದು. ಹಾಗಾಗಿ ನಾನು 2 ದೀಪ ಇಟ್ಟಿದ್ದೀನಿ. ಮತ್ತು ಸ್ಟೇರ್ ಕೇಸ್ ಹತ್ರ ಒಂದು 4 ದೀಪ ಇಟ್ಟಿದ್ದೀನಿ. ಒಟ್ಟಾರೆ ನಾನು 9 ದೀಪ ಅಂಟಿಸಿದ್ದೀನಿ. ಸಿಂಪಲಾಗಿ ಇಟ್ಟಿದ್ದೀನಿ, ಯಾಕಂದರೆ ಜಾಸ್ತಿ ಅಲಂಕಾರ ಮಾಡೋಕ್ಕಾಗಲ್ಲ. ಯಾಕಂದರೆ ನಾಯಿ ಇದೆ ನಮ್ಮ ಮನೇಲಿ, ಬೆಕ್ಕಿದೆ, ಎಲ್ಲಂದರೆ ಅಲ್ಲಿ ಎಗ್ರಿ ಪಟಾಕಿ ಸೌಂಡಿಗೆ ಯಾರಿಗೂ ಅಪಾಯ ಆಗಬಾರ್ದಲ್ವ. ಹಾಗಾಗಿ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಹಾಗೆ ಸಿಂಪಲಾಗಿ ಇಟ್ಟು ನಾನು ಪೂಜೆ ಮಾಡ್ತಾ ಇದ್ದೀನಿ. ಈ ದೀಪಾವಳಿ ಅಂದ್ರೇ ಒಂಥರ ಖುಷಿ, ಮತ್ತು ಒಂಥರ ಅಲಂಕಾರ. ಎಲ್ಲರ ಮನೆ ಮುಂದೆ ಕಲರ್ಫುಲ್ಲಾಗಿರುತ್ತೆ ನೋಡೋದಕ್ಕೆ, ಎಲ್ಲಿ ನೋಡಿದ್ರೂ ಶೈನಿ ಶೈನಿ ಬೆಳಕು, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ನನ್ನ ಮಗಳು ಒಬ್ಬಟ್ಟು ಮಾಡ್ತಾ ಇದ್ದಾಳೆ. ನಾನು ಪೂಜೆ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ ಇವಳು ಕಿಚನ್ನಲ್ಲಿ ಒಬ್ಬಟ್ಟು ಕೆಲಸ ಮುಗಿಸ್ತಿದ್ದಾಳೆ. ಇವಳಿಗೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ. ಅದರಲ್ಲಿ ಮಾಡೋದ್ರಲ್ಲಿ ಇವಳು ಎತ್ತಿದ ಕೈ. ನಾನು ಒಂದು 5 ಮಾಡೋಷ್ಟರಲ್ಲಿ ಅವಳೊಂದು 20 ಮಾಡಿರ್ತಾಳೆ. ಅದರಲ್ಲೂ ನನಗೆ ಒಬ್ಬಟ್ಟು ಮಾಡೋಕ್ಕೆ ಬರೋದೇ ಇಲ್ಲ ಬಿಡಿ, ಅವಳು ಚೆನ್ನಾಗಿ ಮಾಡ್ತಾಳೆ. ಸರಿ, ಒಬ್ಬಟ್ಟು ಕೆಲಸ ಮುಗೀತು, ಪೂಜೆ ಕೆಲಸ ಮುಗೀತು. ಮೇಲೆ ಟೆರೆಸ್ ಮೇಲೆ ಬಂದು ಸ್ವಲ್ಪ ಪಟಾಕಿ ಹೊಡೆಯೋಣ ಅಂದ್ಕೊಂಡು ಮೇಲೆ ಬಂದಿದ್ದೀವಿ. ತುಂಬ ಜೋರು ಸೌಂಡ್ ಬರುತ್ತಲ್ಲ, ಆ ಪಟಾಕಿ ಹೊಡೆಯೋದು ನನಗೆ ಇಷ್ಟ ಇಲ್ಲ. ಪಟಾಕಿ ಹೊಡೆಯುವಾಗ ತುಂಬ ಜೋರು ಸೌಂಡ್ ಬರೋದಾಗಿರ್ಬೋದು, ಜಾಸ್ತಿ ಹೊಗೆ ಬರೋದಾಗಿರ್ಬೋದು, ಆ ಥರ ಪಟಾಕಿನೆಲ್ಲ ಹೊಡೆಯೋದು ನನಗಿಷ್ಟ ಇಲ್ಲ. ಹಾಗೆಯೇ ನಮ್ಮ ಮಕ್ಕಳು ತುಂಬ ಚಿಕ್ಕವ್ರು ಇರುವಾಗಲೇ, ಒಂದು 4-5 ವರ್ಷ ಇರುವಾಗಲೇ ನಾನು ಅವ್ರಿಗೆ ಹೇಳ್ತಾ ಬಂದೆ, ಈ ಥರ ಪಟಾಕಿ ಹೊಡೆಯೋದ್ರಿಂದ ಪ್ರಾಣಿ ಪಕ್ಷಿಗೆ ಬೇಜಾರು ಆಗುತ್ತೆ, ನೋವಾಗುತ್ತೆ. ಅವರು ನಿನಗೆ ಇವಾಗ ಬೇಜಾರಾದರೆ, ಚಿಕ್ಕ ಮಗುನಲ್ಲಿರುವಾಗ ನಾನು ಹೇಳ್ತಾ ಇದ್ದೆ, ನಿನಗೆ ಬೇಜಾರಾದರೆ ಭಯ ಆದರೆ ಮನೆ ಒಳಗಡೆ ಓಡಿ ಬಂದು ಬಚ್ಚಿಟ್ಕೊಳ್ತೀಯಲ್ವ, ಆದರೆ ಪ್ರಾಣಿಗಳು ಅಂದರೆ ನಾಯಿಗಳು ಬೆಕ್ಕುಗಳು ಎಲ್ಲಿ ಹೋಗಿ ಬಚ್ಚಿಟ್ಕೊಳ್ತಾರೆ, ಎಲ್ಲ ಕಡೆ ಪಟಾಕಿ ಹೊಡಿತಾ ಇರ್ತಾರಲ್ವ. ಹಾಗಾಗಿ ನಾವು ಬೇರೆಯವ್ರಿಗೆ ಹರ್ಟ್ ಮಾಡಬಾರ್ದು ಅಂತ ನಾನು ಅವ್ರಿಗೆ ಹೇಳ್ಕೊಂಡು ಬಂದೆ. ಅದೇ ಥರ ಅವ್ರಿಗೆ ಬೇಗ ಅರ್ಥ ಆಗೋಯ್ತು. ತುಂಬ ಚಿಕ್ಕ ವಯಸ್ಸಿಂದಲೇ ನಮ್ಮ ಮಕ್ಕಳು ಪಟಾಕಿಯಿಂದ ತುಂಬ ದೂರ ಬಂದುಬಿಟ್ರು. ಯಾಕಂದರೆ ಅವ್ರಿಗೂ ಪ್ರಾಣಿ ಪಕ್ಷಿ ಜಾಸ್ತಿ ಇಷ್ಟ ಆಗ್ತಾ ಹೋಯಿತು. ಅವ್ರಿಗೂ ನೋವಾದರೆ ಇವ್ರಿಗೂ ನೋವಾಗುತ್ತೆ ಅನ್ನೋ ಥರ ಆ ಫೀಲಲ್ಲಿ ಬೆಳೀತಾ ಬಂದರು. ಹಾಗಾಗಿ ನಾವು ತುಂಬ ಸೌಂಡ್ ಇರೋ ಪಟಾಕಿ ಹೊಡಿಯಲ್ಲ ಯಾರೂ.
ಓಕೆ, ನಾನಿವತ್ತು ಸಿಂಪಲ್ಲಾಗಿ ಇಷ್ಟೇ ನಮ್ಮನೇಲಿ ನಾನು ಪೂಜೆ ಮಾಡಿರೋದು. ಎಲ್ಲರಲ್ಲಿ ನಂದೊಂದು ರಿಕ್ವೆಸ್ಟು, ಪಟಾಕಿ ಹೊಡಿವಾಗ ನಿಧಾನವಾಗಿ ಹೊಡೀರಿ, ಹಾಗೆ ಪ್ರಾಣಿಗಳ ಮೇಲೆ ನೀವು ದಯೆ ತೋರಿಸಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.